ಈಗ ಈ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿರೋದು ಪರಯ, ಪರಯನ್ ಮತ್ತು ಮೊಗೇರ ಈ ಮೂರು ಜಾತಿಗಳು ಬಲಗೈ ಸಂಬಂಧಿತ ಜಾತಿಗಳು. ತಮಿಳುನಾಡಲ್ಲಿ ಪರೆಯರನ್ನ ಬಲಗೈ ಸಮಾಜ ಅಂತ ಕರೀತಾರೆ. ಹಂಗಾಗಿ ಅವರನ್ನ ಹೊಲೆಯರ್ ಗುಂಪಿಗೆ ಸೇರಿಸಿದ್ದಾರೆ.
ಯಾಕಂದ್ರೆ ಅವ್ರ ವಾದ, ಅವರು ವೃತ್ತಿ, ಮೂಲ ವೃತ್ತಿ ಚರ್ಮ ಹೊಲಿಯುವಂಥದ್ದು ಅಂತಂದ್ರೆ, ಚರ್ಮ ಹೊಲಿಯೋದು ಯಾರು ಅಂತಂದ್ರೆ ಮಾದಿಗರು ಬರ್ತಾರೆ ಅನ್ನುವಂಥದ್ದು ಪ್ರಬಲವಾದ.
ಇಲ್ಲ, ಚರ್ಮ ಚಪ್ಪಲಿ ಹೊಲೆಯೋ ವೃತ್ತಿ ಮಾಡಲ್ಲ ಪೊರೆಯರು, ತಮಟೆ ಕಟ್ತಾರೆ. ನಾನು ಅವತ್ತೇ ಹೇಳಿದೆ, ಆ ತಮಟೆ ಕಟ್ಟೋದನ್ನ, ಡೋಲ್ ಕಟ್ಟೋದನ್ನ ಹೊಲೆಯರು ಚಾಮರಾಜನಗರದಲ್ಲೂ ಮಾಡ್ತಾರೆ, ತಮಿಳುನಾಡಲ್ಲೂ ಮಾಡ್ತಾರೆ, ಮೈಸೂರಲ್ಲಿ ಮಾಡ್ತಾರೆ.
ಮೈಸೂರಲ್ಲೂ ಮಾಡ್ತಾರೆ.
ಅಲೆಮಾರಿ-ಅರೆಅಲೆಮಾರಿ ಅಂತ ಅಂದ್ಬಿಟ್ಟು ಅವ್ರ ಪರವಾಗಿ ಬಿಜೆಪಿ ಏನಾದ್ರು ಹೋರಾಟ ಮಾಡ್ತಾರೆ?
ಅವ್ರಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಈಗ ನ್ಯಾಯ ಕೊಡಿ. ನಾಳೆ ನಾಳಿದ್ರಲ್ಲಿ, ಇವತ್ತು ನಾಳೆನೋ ಒಂದು ಆದೇಶ ಹೊರಡಿಸ್ತೀರಿ ನೀವು. ಕ್ಯಾಬಿನೆಟ್ ತೀರ್ಮಾನ ಇವತ್ತು ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ಒಪ್ಪಿಗೆ ಆಗೋ ಸಾಧ್ಯತೆ ಇದೆ ಅಥವಾ ಒಪ್ಪಿಗೆ ಆಗದೆ ಇರ್ಬೋದು. ಬಟ್ ಒಂದು ಆದೇಶ ಅಂತೂ ಬರ್ಬೇಕಲ್ಲ. ಯಾಕೆಂದ್ರೆ ಹೊಸ ಅಪಾಯಿಂಟ್ಮೆಂಟ್ಗಳು ಮಾಡ್ಬೇಕು, ಪ್ರಮೋಷನ್ಸ್ನ ಮಾಡ್ಬೇಕಾಗಿದೆ. There four ಒಂದು ಆದೇಶ ಹೊರಡಿಸ್ಬೇಕಾಗಿದೆ. ಈ ಆದೇಶ ಹೊರಡಿಸೋದಕ್ಕಿಂತ ಮೊದಲು ಈ ಅಲೆಮಾರಿ ಅರೆ ಅಲೆಮಾರಿ ಜಾತಿಗಳಿಗೆ ನ್ಯಾಯ ಕೊಟ್ಬಿಟ್ಟು ಮಾಡಿ ಅನ್ನೋದು ಭಾರತೀಯ ಜನತಾ. ಅದು ನ್ಯಾಯ ಕೊಡೋ ಪ್ರಕ್ರಿಯೆನಲ್ಲಿ ಬೇರೆ ಯಾವ ಗುಂಪಿಗೂ ಅನ್ಯಾಯ ಆಗದೆ ಇರೋ ರೀತಿ ನೋಡ್ಕೊಳ್ಳಿ.